1ನಲ್ಲಿ ದೇವರು ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿ ಮಾತನಾಡ್ತಿದ್ದಾನೆ. I am the true vine and my Father is the husbandman. ಯೋಹಾನ 15ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ್ಯದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ಈ ದಿನ ನಮ್ಮ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ನಾನೇ ದ್ರಾಕ್ಷಿಯ ಬಳ್ಳಿ, I am the grapevine, ಇದರ ಕುರಿತಾಗಿ ಆತನು ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಇದರಲ್ಲಿ ಹೇಳ್ತಾ ಇದ್ದಾನೆ ಯೋಹಾನ 15ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ನಾನೇ ನಿಜವಾದ ದ್ರಾಕ್ಷಿಯ ಬಳ್ಳಿ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಸುಳ್ಳಾದ ದ್ರಾಕ್ಷಿ ಬಳ್ಳಿಗಳು ಕೂಡ ಲೋಕದಲ್ಲಿ ಇದೆ ಅಂತ ಅರ್ಥ. ಆಮೇನ್, ಹಲ್ಲೆಲೂಯಾ. ಆದ್ರಿಂದ ದೇವರು ಆತನು ನಿಜವಾದ ಟ್ರೂ ವೈನ್ ಎಂಬುದಾಗಿ ಇಂಗ್ಲಿಷ್ ಭಾಷಾಂತರದಲ್ಲಿ, ಹೊಸ ಭಾಷಾಂತರದಲ್ಲಿ ಆಗಿದೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ನಿಜವಾದ ದ್ರಾಕ್ಷಿ ಬಳ್ಳಿ ಯೇಸು ಕ್ರಿಸ್ತನಾಗಿದ್ದಾನೆ. ನಂತರ ಹೇಳ್ತಾ ಇದ್ದಾನೆ, ನನ್ನ ತಂದೆ ತೋಟಗಾರನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ತೋಟಗಾರನು ದ್ರಾಕ್ಷಿ ಬಳ್ಳಿಯನ್ನು ಚೆನ್ನಾಗಿ ನೋಡಿಕೊಳ್ಳುವಂಥ ಕೆಲಸವು ತೋಟಗಾರನಿಗೆ ನೇಮಿಸಲ್ಪಟ್ಟಿರುತ್ತೆ ಲೋಕದಲ್ಲಿ. ಆಮೇನ್, ಹಲ್ಲೆಲೂಯಾ. ಎಲ್ಲ ತೋಟಗಾರರು ತಮ್ಮ ದ್ರಾಕ್ಷಿ ಬಳ್ಳಿಗಳು ಚೆನ್ನಾಗಿ ಫಲ ಕೊಡಬೇಕು, ಅವು ತಕ್ಕ ಕಾಲದಲ್ಲಿ ಫಲ ಕೊಡಬೇಕು, ಚೆನ್ನಾಗಿ ಅವು ಬೆಳಿಬೇಕು, ಸಮೃದ್ಧಿಯಾಗಿರಬೇಕು, ಅವು ಆಶೀರ್ವಾದವಾಗಿ ಕಾಣಲ್ಪಡಬೇಕು. ಆಮೇನ್. ಆದ್ದರಿಂದ ಒಳ್ಳೆಯ ವ್ಯಾಪಾರವನ್ನು ಅವರು ಮಾಡಬೇಕು, ಒಳ್ಳೆಯ ಆದಾಯವನ್ನು ಗಳಿಸ್ಬೇಕೆಂಬುದಾಗಿ ಎಲ್ಲ ತೋಟಗಾರರು ಕೂಡ ಅದಕ್ಕೋಸ್ಕರ ಪ್ರಯಾಸ ಪಡ್ತಾರೆ. ಆಮೇನ್, ಹಲ್ಲೆಲೂಯಾ. ಅದಕ್ಕೆ ಟೈಮ್ ಟೈಮ್ಗೆ ನೀರು ಹಾಕಬೇಕು, ಅದಕ್ಕೆ ಗೊಬ್ಬರ ಹಾಕಬೇಕು, ಅವುಗಳಿಗೆ ಚೆನ್ನಾಗಿ ನೋಡ್ಕೋಬೇಕು. ಯಾವುದೇ ಹುಳುಗಳು ಏನಾನ ಬಿದ್ದಾವ ಇಲ್ವಾ ಅಂತ ಎಲ್ಲನೂ ಕೂಡ ನೋಡ್ಕೋಬೇಕು. ಇಲ್ಲಾಂದರೆ ಹುಳುಗಳು ಅವು ಇವು ತಿಂದ್ಬಿಟ್ಟು ಹಾಳು ಮಾಡಿಬಿಟ್ರೆ, ಅಂಥ ಹಣ್ಣುಗಳು ಏನಾದರೂ ಮಾರ್ಕೆಟಿಗೆ ತೊಗೊಂಡೋಗಿ ಮಾರಕ್ಕೆ ಹೋಗ್ಬಿಟ್ರೆ ಅಲ್ಲಿರೋ ಜನಗಳೆಲ್ಲ ಒಗ್ದಾಕ್ಬಿಡ್ತಾರೆ. ಆಮೇನ್, ಹಲ್ಲೆಲೂಯಾ. ಹಾಗಾಗಿ ಅವು ಚೆನ್ನಾಗಿದೆಯೋ ಅಥವಾ ಏನಾನ ಪ್ರಾಬ್ಲಮ್ ಇದೆಯೋ, ಏನಾದ್ರ ಹುಳಗಳು ಬಿದ್ದಿದ್ದಾವೋ ಅಥವಾ ಏನಾನ ಆಗಿದ್ದಾವೋ ಎಂಬುದಾಗಿ ಎಲ್ಲ ಪರೀಕ್ಷಿಸಬೇಕು. ಆಮೇನ್, ಹಲ್ಲೆಲೂಯಾ. ಆಗ ಮಾತ್ರ ಆ ದ್ರಾಕ್ಷಿ ಬಳ್ಳಿಗಳಿಗೆ ಒಳ್ಳೆಯ ಒಂದು ಫಿಕ್ಸ್ ಆದ ರೇಟನ್ನು ಇಟ್ಟು ನಾವು ಅದನ್ನು ಮಾರ್ಕೆಟಲ್ಲಿ ಮಾರಾಟ ಮಾಡ್ಬೋದು. ಆಮೇನ್, ಹಲ್ಲೆಲೂಯಾ. ಇಲ್ಲದಿದ್ದರೆ ಅದು ಮಾರ್ಕೆಟಲ್ಲಿ ಸೇಲೇ ಆಗಲ್ಲ. ಹಾಗಾಗಿ ಪ್ರತಿಯೊಂದೊಂದು ದ್ರಾಕ್ಷಿ ಬಳ್ಳಿಗಳನ್ನು ಚೆನ್ನಾಗಿ ಅವುಗಳನ್ನು ಸಮೃದ್ಧಿಯಾಗಿ ಬೆಳೆಸಬೇಕು, ಅವು ಆಶೀರ್ವಾದವಾಗಿರಬೇಕು, ಅದರ ಗುಣಮಟ್ಟ ಚೆನ್ನಾಗಿರಬೇಕು. ಆಮೇನ್, ಹಲ್ಲೆಲೂಯಾ. ಆಗ ಮಾತ್ರ ಅದು ಮಾರ್ಕೆಟಲ್ಲಿ ಒಳ್ಳೆಯ ಬೆಲೆಯನ್ನು ಕೊಟ್ಟು ನಾವು ಅದನ್ನು ಮಾರಾಟ ಮಾಡ್ಬೋದು. ಆಮೇನ್, ಹಲ್ಲೆಲೂಯಾ.